ನಮಸ್ಕಾರ ಎಲ್ಲರಿಗೂ, welcome back to Uttarkarnataka jodi YouTube ಚಾನಲ್ಗೆ. ಹೆಂಗದಿರಿ? I hope ನೀವೆಲ್ಲ ಆರಾಮದಿರಂತ ಅನ್ಕೊಂಡಿನಿ. ಎಸ್, ತಮ್ನೆಲಲ್ಲಿ ನೀವೆಲ್ಲ ನೋಡಿರ್ತೀರಾ, ನಿಮ್ ಮನಸ್ಸಲ್ಲೆಲ್ಲ ಒಂದ್ ಭಾವನೆ ಮೂಡಿರ್ತದ. ಏನಪ್ಪಾ ಅಂತ ಅಂದ್ರ ನೋಡುನಂತ. ಅಲ್ಲಿ ತನಕ ನೀವೇನಾದ್ರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಫಸ್ಟ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. Yes guys, top one YouTube channel ಆದಂತಹ ಮಾಯಾಲೋಕ ಯೂಟ್ಯೂಬ್ ಚಾನಲ್ ಅವರು ಶಾರುನ್ ಮ್ಯಾಮ್ ಮತ್ತೆ ರಾಜು ಸರ್ ಇಬ್ರು ಸೇರ್ಕೊಂಡು ಅವ್ರು ಹೆಂಗೆ ಯೂಟ್ಯೂಬ್ ಚಾನಲ್ ಅಲ್ಲಿ ಬೆಳೆದಿದ್ದಾರೆ ನೋಡಿ. ಸೊ ಹಂಗೆ ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗ್ಲಿ ಅಂತ ಹೇಳ್ಬಿಟ್ಟು ಅಂತ ಒಂದೊಳ್ಳೆ ಮನಸ್ಸಿಟ್ಕೊಂಡು ನಮ್ಗೆಲ್ಲ ಯೂಟ್ಯೂಬ್ ಕೋರ್ಸ್ನ ಕಲಿಯಕ್ಕೆ ಅವರು ಅವಕಾಶ ಮಾಡಿಕೊಟ್ರು. ಸೊ ಅದಕ್ಕೆ ಒಂದಿಷ್ಟು ಪ್ರೈಸ್ ಅಂತ ಇಟ್ಟಿದ್ದಾರೆ. ಕ್ಲಾಸಸ್ ಹೆಂಗ್ ನಡೀತಾವ, ಕ್ಲಾಸಲ್ಲಿ ಏನೇನ್ ಹೇಳ್ಕೊಡ್ತಾರೆ, ಆನ್ಲೈನ್ ಆಫ್ಲೈನ್ ಅನ್ನೋದನ್ನ ಪ್ರತಿಯೊಂದು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಂತೀನ್ರಿ. ಸೊ ಅದಕ್ಕೆ ಹೇಳತ್ತೀನ್ರಿ, ನನ್ನ ಚಾನಲ್ನ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಆಮೇಲೆ ನಾನು ಏನ್ ಇವಾಗ ವ್ಲಾಗ್ ಅಪ್ಲೋಡ್ ಮಾಡಿ ಹಾಕಾಕತ್ತೀನಿ ನೋಡ್ರಿ, ಪ್ರತಿಯೊಂದು ಅವ್ರ ಕ್ಲಾಸ್ನ ಕೇಳ್ಕೊಂಡು ನಾನು ಯಾವ ತರ ಅಪ್ಡೇಟ್ ಆಗಿ, ಅಂದ್ರೆ ಯಾವ್ದೆಲ್ಲ ಪಾಯಿಂಟ್ಸ್ನ ತಿಳ್ಕೊಂಡು ಪ್ರತಿಯೊಂದು ಪಾಯಿಂಟ್ ಕೂಡ ನಾನು ಅಪ್ಡೇಟ್ ಆಗ್ಬಿಟ್ಟು ನಾನು ಅಪ್ಡೇಟ್ ಮಾಡ್ತಾ ಇರೋದು ಇವಾಗಿನ ವ್ಲಾಗ್ಗಳಲ್ಲೆಲ್ಲ. ಸೊ ಹಂಗಾಗಿ ಎಲ್ಲಿನೂ ಸ್ಕಿಪ್ ಮಾಡ್ ಮಾಡಬೇಡ್ರಿ, ಪ್ರತಿಯೊಂದನ್ನು ಚೆನ್ನಾಗಿ ಕೇಳಿಸ್ಕೋರಿ. ಮೇ ಬಿ ನಿಮಗೂ ಹೆಲ್ಪ್ ಆಗ್ಬೋದು. ನೀವೇನಾದ್ರೂ ಪ್ರಾಕ್ಟಿಕಲ್ ಯೂಟ್ಯೂಬ್ ಚಾನಲ್ ಕೋರ್ಸ್ಗೆ ಜಾಯಿನ್ ಆಗ್ತೀನಿ ಅಂತ ಅಂದ್ರೆ ಅಂದ್ರೆ ಮಾಯ ಮಾಯಾಲೋಕ ಚಾನಲ್ ಅವರು ನಡೆಸ್ಕೊಡುವಂತ ಪ್ರಾಕ್ಟಿಕಲ್ ಯೂಟ್ಯೂಬ್ ಚಾನಲ್ ಕೋರ್ಸ್ಗೆ ನೀವೇನಾದ್ರೂ ಜಾಯಿನ್ ಆಗ್ತೀನಿ ಅಂತ ಅಂದ್ರೆ ಫಸ್ಟ್ ಈ ವಿಡಿಯೋನ ನೋಡ್ಕೋರಿ, ಆಮೇಲೆ ಜಾಯಿನ್ ಆಗ್ರಿ. ನಿಮ್ಗೆ ಆಲ್ಮೋಸ್ಟ್ ಡೌಟ್ನ ಇಲ್ಲೇ ಕ್ಲಿಯರ್ ಮಾಡ್ಕೊಂಬಿಡ್ರಿ. ಸೊ ಬರೀ ನೋಡೋಣಂತ ಫಸ್ಟ್ಗೆ ನಾನ್ ಹೆಂಗ್ ಅದ್ರ ಬಗ್ಗೆ ತಿಳ್ಕೊಂಡೆ ಅಂತ. ಸೊ ಎಸ್, ನಿಮ್ಗೆ ಗೊತ್ತಿಲ್ಲ ಅಂದ್ರೂ ಒಂದ್ ಪಾಯಿಂಟ್ ನಿಮ್ ಜೊತೆಗೆ ಹೇಳ್ತಿದ್ದೀನಿ. ದೇವಿಕಾ ಸಂಜಯ್ ವ್ಲಾಗ್ಸ್ ಅಂತ ಹೇಳ್ಬಿಟ್ಟು ನಂದು ಇನ್ಸ್ಟಾಗ್ರಾಮ್ದಲ್ಲಿ minimum twelve K plus followers ಅದರ. ಸೊ ಹಂಗಾಗಿ ನಾನಲ್ಲಿ ಸ್ಕ್ರೋಲ್ ಮಾಡ್ತಾ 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 ನಂಗೆ ಮಾಯಾಲೋಕ ಯೂಟ್ಯೂಬ್ ಚಾನಲ್ದೊಂದು ಇನ್ಸ್ಟಾಗ್ರಾಮ್ದು I D ಬಂತು ನಂಗೆ. ಫಸ್ಟ್ ಆಫ್ ಆಲ್ ನಾನು ಅವ್ರ ಚಾನಲ್ ನೋಡ್ತಾ ಇದ್ದಿದ್ದು ಯಾವಾಗ ಅಂದ್ರೆ ಒಂದು first year, second year, P U C first year ಹಿಂಗೆ ಇದ್ದಾಗ ನೋಡ್ಕೊಂಡ್ ನೋಡ್ತಿರ್ಬೋದು ಅನ್ಕೊಂತೀನಿ. ಸೊ ನೋ ಅನ್ಕೊಂತೀನಿ ಅನ್ನೋದಕ್ಕಿಂತ ನೋಡ್ತಿದ್ದೆ. ನನ್ನ ಮೊಬೈಲ್ ನನ್ನ ಕೈಗೆ ಸಿಕ್ಕಿದ್ದೆ ಪಿ ಯು ಸಿ ಫಸ್ಟ್ ಇಯರ್ಗೆ. ಸೊ ಅವಾಗಿಂದ ನಾನು ಅವ್ರ ವ್ಲಾಗ್ಸ್ನ ನೋಡ್ತಿದ್ದೆ. ಇನ್ನು ಚಿನ್ನಿಮಾ ಕೂಡ ಹುಟ್ಟಿರ್ಲಿಲ್ಲ ಮೇಡಮ್ ಅವಾಗ, ಶಾರುನ್ ಮೇಡಮ್ ಇನ್ನೂ ಪ್ರೆಗ್ನೆಂಟ್ ಇದ್ರು. ಅವಾಗಿಂದ ನಾನು ಅವ್ರ ಚಾನಲ್ನ ನೋಡ್ತಿದ್ದೆ. ಸೊ ಅವರು ಒಂದಲ್ಲ ಎರಡಲ್ಲ ಗಾಯ್ಸ್, ಮಾಯಾಲೋಕ ಚಾನಲ್ ಅಂತ ಇದೆ, ಇನ್ನೊಂದು ರುಚಿ ಪಾಕಶಾಲೆ ಇದೆ, ಕೇಕ್ ಆ್ಯಂಡ್ ಬೇಕ್ಸ್ ಇದೆ, ಇನ್ನೊಂದು ಹಳ್ಳಿ ಲೈಕ್ ವಿಲೇಜ್ ಸಮಥಿಂಗ್ ಐತಿ, ಫೋರ್ ಪ್ಲಸ್ ನನಗೆ ತಿಳಿದಿರಂಗೆ, ಮತ್ತೇನಾದ್ರು ಅದಾವೇನೋ ನಂಗೆ ಗೊತ್ತಿಲ್ಲ. ಸೊ ಇಷ್ಟೊಂದು ಚಾನಲ್ನ ಎಷ್ಟು ಸಕ್ಸಸ್ಫುಲ್ ಆಗಿ ಅವರು ನೋಡ್ಕೊಂಡು ಹೊಂಟಾರ. ಸೊ ಇಷ್ಟೊಂದು ಎಕ್ಸ್ಪೀರಿಯನ್ಸ್ ಹೊಂದಿದ್ದವರು ಒಂದು ಕೋರ್ಸ್ನ ತೆಗ್ದಿದಾರಂದ್ರೆ ನಾನು ಯಾಕೆ ಜಾಯಿನ್ ಆಗ್ಬಾರ್ದು ಅಂತ ನನ್ನ ಮೈಂಡ್ ಸೆಟ್ಟಲ್ಲಿ ಬಂತು. ಇನ್ನೊಂದು ಗೈಸ್ ಏನ್ ಗೊತ್ತಾ, ಆ ಥರ ಸ್ಕ್ರೋಲ್ ಮಾಡಿದಾಗ ನಂಗೆ ಅದು ಪೇಜ್, ಅವ್ರ ಪೇಜಲ್ಲಿ ಅಂದ್ರೆ ಅವ್ರ ಐ ಡಿಲಿ ಆ ವಿಡಿಯೋ ನೋಡಿದೆ. ಮೇಡಮ್ ಸಖತ್ತಾಗಿ ರೆಡಿ ಆಗಿದ್ರು, ಶಾರುನ್ ಮೇಡಮ್ ಕೋಟ್ ಹಾಕೊಂಡು. ನನ್ಗೆ ಆ ಲೈನ್ ನೋಡಿ ಮ್ಯಾಮ್ ನೋಡಿದ ತಕ್ಷಣನೇ ನನ್ಗೆ ಏನೋ ಐತೆ ನೋಡೋಣ ಅಂತ ಅನ್ಕೊಂಡು ಒಂದ್ ಎರಡ್ ನಿಮಿಷ ನಾನು ಅದನ್ನ ನೋಡಿದೆ. ಸೊ ಅವರು ಕೋರ್ಸ್ ಇಟ್ಟಿದಾರ ಅಂದ್ರೆ ನಮಗೋಸ್ಕರ ಹೆಲ್ಪ್ ಆಗಕ್ಕ ಪ್ರಾಕ್ಟಿಕಲ್ ಯೂಟ್ಯೂಬ್ ಚಾನಲ್ ಕೋರ್ಸ್ನ ತೆಗ್ದಿದಾರ, ಜಾಯಿನ್ ಆಗೋರು ಆಗ್ಬಹುದು ಅಂತ ಕೂಡ ಹೇಳಿದ್ರು. ಡಿ ಎಂ ಮಾಡು ಅಂತ ಅಂದ್ರು. ಸೊ ನಾನು ಡಿ ಎಂ ಮಾಡಿದೆ ಅವರಿಗೆ. ಆಮೇಲೆ ಅವರು ನನ್ಗೊಂದು ಕಳಿಸಿದ್ದೆ ಫೀಸ್ ಸ್ಟ್ರಕ್ಚರ್. ಅಂದ್ರೆ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಫಸ್ಟ್ ಫೀಸ್ ಪೇ ಮಾಡಿನೇ ನಾವು ಅದಕ್ಕೆ ಜಾಯಿನ್ ಆಗ್ಬೇಕು, ಒಳಗೆ ಹೋಗ್ಬೇಕು ಅಂತ ಅರ್ಥ. ಆಮೇಲೆ ಅಲ್ಲೊಂದು ನಂಬರ್ ಸಿಕ್ತು ನಂಗೆ. ನಾನು ವಾಟ್ಸಪ್ ಮುಖಾಂತರ ಎಲ್ಲಾನು ಡೌಟ್ ಕ್ಲಾರಿಫೈ ಮಾಡ್ಕೊಂಡೆ. ಏನಪ್ಪಾ ಅಂತಂದ್ರೆ this is online or offline, then how to join. Even ನಮ್ಗಷ್ಟೇ ಅಲ್ಲ, ಇವಾಗ ನನಗೆ ಮಕ್ಕಳಿಲ್ಲ ಏನಿಲ್ಲ ಪರವಾಗಿಲ್ಲ, ನಾನು ಯಾವಾಗ್ಲೂ ಜಾಯಿನ್ ಆಗ್ಬೋದು. ಸಪೋಸ್ ಇವಾಗ ಇಬ್ರು ಮೂರ್ ಜನ ಮಕ್ಳಿರ್ತಾರೆ, ಮಾರ್ನಿಂಗ್ ಆಫೀಸಿಗೆ ಹೋಗೋರು ಇರ್ತಾರೆ, ಮಕ್ಳಿಗೆ ಬಾಕ್ಸ್ ಕಟ್ಟೋದಿರುತ್ತೆ, ಮಾರ್ನಿಂಗ್ ಕ್ಲಾಸ್ ಇದ್ರೆ ಅವ್ರಿಗೆ ಜಾಯಿನ್ ಆಗಕ್ಕಾಗಲ್ಲ. ಸಪೋಸ್ ಇದು ಆನ್ಲೈನ್ ಮೈಸೂರಿಗೆ ಹೋಗ್ಬೇಕಾ, ಆಫ್ಲೈನ್ ಇದ್ರೆ ಏನು ಅಂತ ಎಲ್ಲ ಡೌಟ್ಸ್ ಇತ್ತು. ಸೊ ನಾನು ಕೂಡ ವಾಟ್ಸಪ್ ಅಲ್ಲೆಲ್ಲ ಕ್ಲಿಯರ್ ಮಾಡ್ಕೊಂಡಾದ್ಮೇಲೆ ಅವ್ರೊಂದು ಲಿಂಕ್ ಕಳ್ಸಿದ್ರು, ಕೋರ್ಸ್ಗೆ ಜಾಯಿನ್ ಆಗ್ಬೇಕಾದ್ರೆ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಕ್ಲಿಕ್ ಮಾಡಿದೆ. ಅದೇ ಟೈಮಲ್ಲಿ ಇನ್ನೊಂದು ಮ್ಯಾಮ್ ಏನ್ ಕೊಟ್ರು ಅಂದ್ರೆ ಒಂದು ಕೂಪನ್ ಕೋಡ್ ಕೊಟ್ರು. ಅದನ್ನ ನಾವು ಯೂಸ್ ಮಾಡ್ಕೊಂಡ್ರೆ ಒನ್ ತೌಸಂಡ್ ನಮಗೆ ರಿಡಮ್ಷನ್ ಆಗುತ್ತೆ. So that is main lucky ಅಂತ ಹೇಳ್ಬೋದು. ಇವಾಗ ಕೂಡ ನಡೆಯಕತ್ತದ ಅದು ಮ್ಯಾಮ್, ಇವಾಗ ಕೂಡ ಬಿಟ್ಟಿದ್ದಾರೆ ಅದನ್ನ. ಸೊ ನೀವು ಅದನ್ನ ಏನಾದ್ರೂ ಉಪಯೋಗಿಸ್ಕೊಂಡ್ರೆ, ಯೂಸ್ ಮಾಡ್ಕೊಂಡ್ರೆ ನಿಮ್ಗೆ ಫೋರ್ ತೌಸಂಡ್ ಇರುವಂತ ಕೋರ್ಸ್ ಫೀಸ್ ಏನಾಗುತ್ತೆ ಅಂದ್ರೆ ತ್ರೀ ತೌಸಂಡ್ಗೆ ಸಿಕ್ಬಿಡ್ತದೆ. ಬೆಟರ್ ನೀವು ಅದನ್ನ ಯೂಸ್ ಮಾಡ್ಕೋರಿ. ಇನ್ನೊಂದು, ಸೊ ಇದಿಷ್ಟಾಯ್ತು. ಒಂದ್ಸತಿ ಕೋರ್ಸ್ ಜಾಯಿನ್ ಆದ ತಕ್ಷಣ ನಮ್ಗೆ ಅಮೌಂಟ್ ಪೇ ಮಾಡಿದ ತಕ್ಷಣ ನಮ್ಗೆ ಏನಂತಂದ್ರೆ ಒಂದ್ ಆ್ಯಪ್ ಕೊಡ್ತಾರೆ ನಮ್ಗೆ. ಅಂದ್ರೆ ಕ್ಲಾಸ್ ಕೇಳಕ್ಕೆ ಇವಾಗ ಹೆಂಗ್ ನಮ್ಗೆ ಮೀಶೋ, ಅಮೆಝಾನ್, ಫ್ಲಿಪ್ಕಾರ್ಟ್ ಏನಾದ್ರು ಆರ್ಡರ್ ಮಾಡ್ಕೊಳಕಂತ ಇರುತ್ತಲ್ಲ, ಸೊ ಅದೇ ತರ ನಮ್ಗೆ ಕೋರ್ಸಿಗೆ ಜಾಯಿನ್ ಆಗಕ್ಕಂತ ಹೇಳ್ಬಿಟ್ಟು ಒಂದು ಆ್ಯಪ್ ಇರುತ್ತೆ. ಸೊ ಆ ಆ್ಯಪ್ನ ಅವರು ಲೈಕ್ ಆಂಡ್ರಾಯ್ಡ್ ಫೋನಿಗೆ ಬೇರೆ ಆ್ಯಪ್ ಇತ್ತು, ಬಟ್ ನಂದು ಸಪೋರ್ಟ್ ಮಾಡ್ಲಿಲ್ಲ. ಐಫೋನಿಗೆ ಲಿಂಕ್ ಕಳ್ಸು ಅಂತ ಅಂದಿದ್ದಕ್ಕೆ ಐಫೋನಿಗೆ ಒಂದು ಆ್ಯಪ್ನ ಲಿಂಕ್ ಕಳಿಸಿದ್ರು ಅವರು. ಸೊ ನಾನು ಅದನ್ನ ಡೌನ್ಲೋಡ್ ಮಾಡ್ಕೊಂಡು ಜಸ್ಟ್ ನನ್ನ ನೇಮ್ ಮತ್ತೆ ಮೊಬೈಲ್ ನಂಬರ್ ಹಾಕಿ ರಿಜಿಸ್ಟರ್ ಮಾಡಿದ ತಕ್ಷಣನೇ ಎಲ್ಲ ಕ್ಲಾಸಸ್ ಬಂದ್ಬಿಡ್ತು. ತರ್ಟಿ ಪ್ಲಸ್ ಕ್ಲಾಸಸ್ ಇದಾವೆ. ಅದು ಯಾವ ತರ ಅಂತ ಅಂದ್ರೆ, ಸೊ ಇಲ್ಲಿ ನಿಮ್ಗೆ ಮತ್ತೊಂದು ಡೌಟ್ ಬರ್ಬೋದು, ಆಲ್ರೆಡಿ ಬಂದಿರ್ತದ ಗೈಸ್, ಇಷ್ಟೋ ತನಕ ಮಾತಾಡಿದ್ದು ರೆಕಾರ್ಡ್ ಆಗಿದೆ ಇಲ್ಲ? ಓಕೆ, ಆಲ್ರೆಡಿ ನಿಮ್ಗೆ ಇರ್ತದ. Yes, this is completely online course. ನೀವು ಎಲ್ಲರ ಮನೆಯೊಳಗೆ ಮೂಲಿ ಮೂಲಿ ಒಳಗ್ನು, ಇವನ್ ಬಾತ್ರೂಮ್ ಒಳಗೆ ಮೊಬೈಲ್ ಯೂಸ್ ಮಾಡೋರಿದ್ರು ಅಲ್ಲಿನೂ ಕುತ್ಕೊಂಡು ಯೂಸ್ ಮಾಡ್ರಿ. ಅಷ್ಟು ಕ್ಲಿಯರ್ ಆಗಿ ಅವ್ರು ಎಕ್ಸ್ಪ್ಲೇನ್ ಮಾಡಿದ್ದಾರೆ. Yes, this is completely online course.
ಇನ್ನು ಇದು ರೆಕಾರ್ಡೆಡ್ ಸೆಷನ್ಸ್ ಇರುತ್ತೆ. ಡೈಲಿ ಇದೇ ಟೈಮಿಗೆ ಹೋಗಿ ನಾವು ಜಾಯಿನ್ ಆಗ್ಬೇಕಂತ ಇಲ್ಲ, ರೆಕಾರ್ಡೆಡ್ ಸೆಷನ್ಸ್ ಇರುತ್ತೆ. ನಿಮ್ಗೆ ಯಾವಾಗ ಬೇಕು, ಯಾವ ಚಾಪ್ಟರ್ ಬೇಕು, ಸೊ ಅದನ್ನ ನೀವು ಚೂಸ್ ಮಾಡಿಕೊಂಡು ಓಪನ್ ಮಾಡಿ ನೋಡ್ಬೋದು. ನಾನು ಬಿಫೋರ್ ಈ ಇದೊಂದು Uttarkarnataka jodi ಅನ್ನೋ ಒಂದು ಚಾನಲ್ನ ಓಪನ್ ಮಾಡೋಕ್ಕಿಂತ ಮುಂಚೆ ಮುಂಚೆ ಒಂದು ನಾನು ಚಾನಲ್ನ ಓಪನ್ ಮಾಡಿದ್ದೆ. ಗೈಸ್, ಲಿಟ್ರಲಿ ನನಗೆ ವ್ಯೂಸ್ ಬರ್ತಿರ್ಲಿಲ್ಲ. ಹೆಂಗೋ ಸಬ್ಸ್ಕ್ರೈಬರ್ ಮಾಡ್ಕೊಂಡ್ಬಿಟ್ಟಿದ್ದೆ. ವಾಟ್ಸಪ್ ಸ್ಟೇಟಸ್ ಹಾಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ my channel ಹಿಂಗೆ ಹಂಗ ಅಂತ ಹೇಳ್ಕೊಂಡು ವ್ಯೂಸ್ ಬರ್ತಿರ್ಲಿಲ್ಲ. ಸೊ ಏನ್ ಮಾಡೋದು, ಇನ್ನೊಂದ್ ಕಡೆ ನಂಗೆ ಯಾರೋ ಒಬ್ರು ಹೇಳಿದ್ರು ದುಡ್ಡು ಕೊಟ್ರೆ ಚಾನಲ್ ಮಾನಿಟೈಸೇಷನ್ ಮಾಡ್ಕೊಡ್ತಾರಂತ. ಈ ಕೆಲ್ಸನ ನೀವು ಸತ್ರು ಮಾಡಕ್ ಹೋಗ್ಬೇಡ್ರಿ. ನಾನ್ ದುಡುಕ್ ಬಿಡ್ತಿದ್ದೆ, ನೀವು ದುಡುಕ್ಬೇಡ್ರಿ ಆಯ್ತಾ. ನಾನ್ ದುಡುಕಿದೀನಿ, ಸೊ ನೀವು ದುಡುಕ್ಬೇಡ್ರಿ ಆಯ್ತಾ. ಸೊ ಅದಕ್ಕೆ ಹೇಳತ್ತೀನಿ, ಈ ವ್ಲಾಗ್ನ ಕರೆಕ್ಟಾಗಿ ನೋಡ್ಕೋರಿ, ನಿಮ್ಗೆ ಪೂರ್ತಿಯಾಗಿ ಅರ್ಥ ಆಗುತ್ತೆ. ಎಸ್ ಗೈಸ್, ಏನಪ್ಪಾ ಅಂತ ಅಂದ್ರೆ, ಆ ದುಡ್ಡು ಕೊಟ್ರೆ ಚಾನಲ್ ಮಾನಿಟೈಸೇಷನ್ ಮಾಡ್ಕೊಡ್ತೀನಿ ಅಂತ ಅನ್ನೋ ಟೈಮಲ್ಲಿ ನಾನು ಇನ್ನೇನು ಅವ್ರ ನಂಬರ್ನ ಇಸ್ಕೊಂಡು ಅವ್ರಿಗೆ ಫೋನ್ ಪೇ ಮಾಡಕ್ಕೂ ಹೊಂಟಿದ್ದೆ ನಾನು. ಅದು ಕೂಡ ಮಾನಿಟೈಸೇಷನ್ ಮಾಡ್ಕೊಡಕ್ಕೆ ಫೋರ್ ತೌಸಂಡೇ ಆಯ್ತಾ, ಮಾಡಕ್ ಹೊಂಟಿದ್ದೆ. ನನಗೆಲ್ಲೋ ಒಂದ್ ಕಡೆ ಮಾನಿಟೈಸೇಷನ್ ಮಾಡ್ಕೊಡ್ತಾರ, ವ್ಯೂಸ್ ಮಾಡ್ಕೊಡ್ತಾರ, ಆಮೇಲೆ ಮತ್ತೆ ನಾನು ವ್ಲಾಗ್ ಅಪ್ಲೋಡ್ ಮಾಡಿದಾಗ ವ್ಯೂಸ್ ಬರ್ಲಿಲ್ಲ ಅಂತ ಅಂದ್ರೆ ಅದೊಂದು ನನ್ನ ತಲೆ ಒಳಗ್ ಕುಂತು. ಸೊ ಅದೇ ಟೈಮ್ ಒಳಗ ಏನೋ ನಾವ್ ಏನಾರ ಒಂದ್ ಮಾಡ್ತೀವಿ, ಏನಾರ ಒಂದ್ ದುಡಿತೀವಿ ಅನ್ನೋ ಮೈಂಡ್ ಸೆಟ್ ನಮಗ್ ಬಂದಾಗ ದೇವ್ರೇ ದಾರಿ ತೋರಿಸ್ತಾರೆ ನಮ್ಗೆ. ಸೊ ಹಂಗೆ ನನ್ಗೆ ಈ ಕೋರ್ಸ್ ಬಗ್ಗೆ ನಂಗೆ ಇನ್ಸ್ಟಾಗ್ರಾಮ್ದಲ್ಲಿ ಸಿಕ್ತು ಅಂತ ಹೇಳಿದ್ನಲ್ಲ, ಸೊ ಹಂಗೆ ಸಿಕ್ತು. ನನ್ಗೆ ಅನ್ಕೊಂಡೆ, ನಾವ್ ಯಾವಾಗ್ಲೂ ಸ್ಕಿಲ್ಸ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಯಾವಾಗ್ಲೂನು ಅದು ಏನಾಗುತ್ತಂದ್ರೆ ಹ್ಮ್ ವೇಸ್ಟ್ ಆಗಲ್ಲ. ಸ್ಕಿಲ್ಸ್ ಮೇಲೆ ಇನ್ವೆಸ್ಟ್ ಮಾಡ್ಬೇಕು ನಾವ್ ಯಾವಾಗ್ಲೂ, ಅದ್ ವೇಸ್ಟ್ ಅಂದ್ರೂ ಯಾವತ್ತೂ ಆಗಕ್ ಸಾಧ್ಯ ಇಲ್ಲ. ಸೊ ಏನೈತಿ, ನಾನ್ ಕಲಿತೀನಿ, ಕೋರ್ಸಿಗೆ ಜಾಯಿನ್ ಆಗ್ತೀನಿ, ಬೇಡ ದುಡ್ಡು ಕೊಟ್ಟು ಮಾನಿಟೈಸೇಷನ್ ಮಾಡಿದ್ರೆ ನಮ್ದಲ್ಲಿ ಏನ್ ಬಂತು, ಎಫರ್ಟ್ ಏನು ಇಲ್ದೇನೆ ಯಾಕೆ ಅಂತ ಅನ್ಕೊಂಡು ಕೋರ್ಸಿಗೆ ಜಾಯಿನ್ ಆದೆ. ಎಸ್ ಗೈಸ್, ಕಂಪ್ಲೀಟ್ ಆಗಿ ನಾನು ಅಲ್ಲಿ ಎಲ್ಲಾನು ಕಲಿತೆ ಗೈಸ್. ಮುಂಚೆ ಮಾಡ್ತಿರುವಂತ ಮಿಸ್ಟೇಕ್ಗಳು ನಂಗೆಲ್ಲ ಗೊತ್ತಾಯ್ತು. ಇಷ್ಟು ಚೆನ್ನಾಗಿ ಶಾರುನ್ ಮೇಡಮ್ ಆಗಿರ್ಬೋದು, ರಾಜು ಸರ್ ಆಗಿರ್ಬೋದು, ಇಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದಾರಲ್ಲ. ಚಾಪ್ಟರ್ ಒನ್ ಇಂದ ಹಿಡಿದು ಬಿಟ್ಟು ಯೂಟ್ಯೂಬ್ ಚಾನಲ್ನ ಯಾವ ತರ ಕ್ರಿಯೇಟ್ ಮಾಡ್ಕೋಬೇಕು, ಆಮೇಲೆ ಯೂಟ್ಯೂಬ್ ಚಾನಲ್ ನೇಮ್ನ ಹೆಂಗ್ ಸೆಲೆಕ್ಟ್ ಮಾಡ್ಬೇಕು, ಇಷ್ಟುದ್ದ ನೇಮ್ ಇಟ್ಕೊಂಡ್ರೆ ಯಾರೂನು ನೋಡಂಗಿಲ್ಲ. ಸೊ ಇದ್ ಇದ್ರಿಂದ ಹಿಡ್ದ ಎಲ್ಲಾದ್ರೂ ಯಾವ ಟೈಮಲ್ಲಿ ಅಪ್ಲೋಡ್ ಮಾಡ್ಬೇಕು ಪ್ರತಿಯೊಂದನು ನಮಗ್ ಹೇಳ್ಕೊಟ್ರು. ಅಂದ್ರೆ ರೆಕಾರ್ಡೆಡ್ ಸೆಷನ್ಸ್ ಅಲ್ಲಿ ಆ ಅವರು ಕ್ಲಾಸ್ ಮಾಡಿ ಹಾಕಿದ್ದಾರೆ ಪ್ರತಿಯೊಂದನ್ನು ನಮ್ಗೆ. ಇನ್ನೊಂದು, ಆ, ನಾವ್ ವಿಡಿಯೋ ಮಾಡ್ಬೇಕಾದ್ರೆ ಲೈಟಿಂಗ್ಸ್ ಹೆಂಗಿರ್ಬೇಕು, ಆಮೇಲೆ ಯಾವ ವ್ಯೂವಿಂದ ವ್ಯೂವಿಂದ ವಿಡಿಯೋ ಮಾಡಿದ್ರೆ ಚೆನ್ನಾಗ್ ಕಾಣಿಸ್ತದ, ಯಾವ ಟೈಮಲ್ಲಿ ಅಪ್ಲೋಡ್ ಮಾಡ್ಬೇಕು, ಆಮೇಲೆ ಯೂಟ್ಯೂಬ್ ಬ್ಯಾನರ್ನ ಹೆಂಗ್ ಕ್ರಿಯೇಟ್ ಮಾಡ್ಬೇಕು, ಲೋಗೋ ಹೆಂಗ್ ಕ್ರಿಯೇಟ್ ಮಾಡ್ಬೇಕು, ಹ್ಯಾಶ್ ಟ್ಯಾಗ್ಸ್ನ ಹೆಂಗ್ ಹಾಕ್ಬೇಕು, ಅದಾದ್ಮೇಲೆ ಯಾವ ಟೈಮಲ್ಲಿ ಅಪ್ಲೋಡ್ ಮಾಡ್ಬೇಕು, ವಿಡಿಯೋಸ್ ಲೆಂತ್ ಎಷ್ಟಿರ್ಬೇಕು, ವಿಡಿಯೋ ಅಟ್ರಾಕ್ಟಿವ್ ಆಗಿ ಕಾಣಕ್ಕೆ ತಮ್ನೇಲ್ ಯಾವ ತರ ಕ್ರಿಯೇಟ್ ಮಾಡ್ಬೇಕು, ಪ್ರತಿಯೊಂದನ್ನು ಹೇಳ್ಕೊಟ್ರು ಗೈಸ್.
Course worth for the money ಅಂತ ಹೇಳ್ಬೋದು. ಜಸ್ಟ್ ತ್ರೀ ತೌಸಂಡ್ಗೆ ನಾವೆಲ್ಲೋ ವೇಸ್ಟ್ ಮಾಡ್ತೀವಿ, ಬಟ್ ಕೋರ್ಸ್ ಮಾತ್ರ ತುಂಬಾ ವರ್ತ್ ಅಂತ ಹೇಳ್ಬೋದು. ಸೊ ನೀವೇನಾದ್ರೂ ಜಾಯಿನ್ ಆಗ್ತೀನಿ ಅಂತ ಅಂದ್ರೆ, ಯೂಟ್ಯೂಬ್ ಅಂದ್ರೆ ಒಬ್ಬೊಬ್ರು ಫ್ಯಾಷನ್ ಆಗಿ ಯೂಟ್ಯೂಬ್ ಮಾಡ್ತಾರೆ, ಒಬ್ಬೊಬ್ರು ದುಡ್ಡಿಗಾಗಿನೂ ಯೂಟ್ಯೂಬ್ ಮಾಡ್ತಾರೆ. ಬಟ್ ನನ್ನ ಪ್ರಕಾರ ಫ್ಯಾಷನ್ ಆಗಿ ಅನ್ನೋದಕ್ಕಿಂತ ಇಷ್ಟೊಂದು ನಾವು ಟೈಮ್ ವೇಸ್ಟ್ ಮಾಡಿ ಯೂಟ್ಯೂಬ್ ಚಾನೆಲ್ ಕ್ರಿಯೇಟ್ ಮಾಡ್ತೀವಿ ಅಂದ್ರೆ ಅದರಿಂದ ನಮ್ಗೆ ಏನಾದ್ರೂ ಬರ್ಬೇಕಲ್ಲ, ಅವಾಗ ನಾವು ಇನ್ನೂ ಲೈಕ್ ಹೆಂಗಂದ್ರೆ ಖುಷಿ ಪಟ್ಟು ಮಾಡ್ತೀವಿ, ಓ ನಂಗೆ ಇಷ್ಟು ದುಡ್ಡು ಬಂತು, ನಾನು ಇನ್ನೂ ವ್ಲಾಗ್ ಮಾಡ್ಬೇಕು ಅಂತ ಹೇಳಿ. ಸೊ ಹಂಗಾಗಿ ನಿಮ್ಗೇನಾದ್ರೂ ದುಡ್ಡು ಮಾಡ್ಬೇಕು ಯೂಟ್ಯೂಬ್ ಚಾನಲ್ ಇಂದ ಅಂತ ಅಂದ್ರೆ ಫಸ್ಟ್ ನೀವು ಕಲೀರಿ, ಸ್ಕಿಲ್ಸ್ನ ನೀವು ಇಂಪ್ಲಿಮೆಂಟ್ ಮಾಡ್ಕೋರಿ, ಆಮೇಲೆ ನೀವು ವ್ಲಾಗ್ ಮಾಡಕ್ ಶುರುವಾಗ್ರಿ. ಯಾಕೆ ಓಡಂಗಿಲ್ಲ ಹೇಳ್ರಿ. ಲಾಸ್ಟ್ ಒಂದು ವೀಕ್ ಬ್ಯಾಕ್ ನಾನು ಒಂದು ವಿಡಿಯೋ ಹಾಕಿದ್ದೆ ಗಾಯ್ಸ್, ಟೆನ್ ಕೆ ವ್ಯೂಸ್ ಹೋಗ್ಯದ. ಅಷ್ಟು ಚೆನ್ನಾಗಿ ವಿಡಿಯೋ ಓಡಾಕತ್ತವಂತ ಹೇಳ್ಬೋದು. ಬಿಫೋರ್ ನಂದು ಓಡ್ತಿರ್ಲಿಲ್ಲ. ಆಮೇಲೆ ಒಂದಲ್ಲ ನಾನು ಎರಡು ಚಾನೆಲ್ನ ಓಪನ್ ಮಾಡ್ಕೊಂಡೆ, ಒಂದು ಫುಡ್ ಚಾನೆಲ್, ಒಂದು ಡೈಲಿ ವ್ಲಾಗ್ಸ್ ಚಾನೆಲ್. ಸಖತ್ತಾಗಿ ಓಡಾಕತ್ತವ ನಾ ಹೇಳ್ತೀನಿ. ಸೊ ನೀವೇನಾದ್ರೂ ದುಡ್ಡು ಕೊಟ್ಟು ಮಾನಿಟೈಸೇಷನ್ ಮಾಡ್ಕೊಂತೀನಿ ಅಂತಂದ್ರೆ ಪ್ಲೀಸ್ ಅದಕ್ಕೆ ಹೋಗ್ಬೇಡ್ರಿ, ಸ್ಕಿಲ್ಸ್ನ ಕಲೀರಿ. ಸ್ಕಿಲ್ಸ್ ನಿಮ್ ಕೈ ಬಿಡಂಗಿಲ್ಲ. ಒಂದ್ಸತಿ ನೀವ್ ಏನ ಕಲೀರಿ. ಈಗ ನಾನು ಆಸ್ ಅ ಮೇಕಪ್ ಆರ್ಟಿಸ್ಟ್ ನಾನು, ಸೊ ಇವಾಗ ಇವತ್ ನಾನು ಕಲ್ತೀನಿ ಅಂತಂದ್ರೆ ನಾನು ಸಾಯೋ ತನಕನೂ ಮೇಕಪ್ ಮಾಡ್ಬೋದು. ಯಾಕಂದ್ರೆ ನಂಗೆ ಅದ್ ಕಲ್ತೀನಿ ಅಂದ್ಮೇಲೆ ಅದು ಏನು ಎಂತ ಅನ್ನೋದು ನನ್ನ ತಲೆಯೊಳಗೆ ಇದ್ದೇ ಇರ್ತದಲ್ಲ. ಸೊ ಹಂಗಾಗಿ ಸಣ್ಣ ಮಕ್ಳಿದ್ದಾಗೆ ನಾವು ಗಣಿತ ಕಲ್ತೀವಿ ಅಂದ್ಮೇಲೆ ಇವಾಗ್ಲೂ ನಾವು ಒನ್ ಪ್ಲಸ್ ಒನ್ ಟೂ ಅಂತ ಹೇಳೇ ಹೇಳ್ತೀವಿ. ಸೊ ಸ್ಕಿಲ್ಸ್ ಮೇಲೆ ನೀವು ಏನಾದ್ರೂ ಇನ್ವೆಸ್ಟ್ ಮಾಡಿದ್ರೆ ಅದೆಲ್ಲಿನೂ ಹೋಗಲ್ಲ, ನಮ್ ಜೊತೆನೇ ಇರ್ತೈತಿ. ಫಸ್ಟ್ ಕಲೀರಿ, ಆಮೇಲೆ ಯೂಟ್ಯೂಬ್ ಚಾನೆಲ್ನ ಓಪನ್ ಮಾಡ್ಕೊಂಡು ನೋಡ್ರಿ, ಪಕ್ಕ ನೀವು ಸಕ್ಸಸ್ಫುಲ್ ಯೂಟ್ಯೂಬ್ ಚಾನಲ್ ಅಂದ್ರೆ ಯೂಟ್ಯೂಬ್ ಚಾನಲ್ ಅಲ್ಲಿ ಸಕ್ಸಸ್ ಆಗೇ ಆಗ್ತೀರಾ ಅಂತ ಹೇಳ್ಬೋದು. ಸೊ ಮಾತ್ ಜಾಸ್ತಿ ಆಯ್ತು ಅನ್ಕೊಂತೀನಿ, ಬಟ್ ಇನ್ನೂ ಹೇಳೋದೈತೆ, ವಿಡಿಯೋ ಲೆಂತ್ ಜಾಸ್ತಿ ಆಗ್ತೈತಿ ಅಂತ ಅನ್ಕೊಂತಿದ್ದೀನಿ ನಾನು. ಪರವಾಗಿಲ್ಲ, ಲೆಂತ್ ಆದ್ರೂನು ಒಂದೇ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳೋಣ ಅಂತ ಅನ್ಕೊಂಡಿದೀನಿ. ಎಸ್ ಗೈಸ್, ನನ್ಗೆ ಮುಂಚೆ ಚಾನಲ್ ಅಲ್ಲಿ ವ್ಯೂಸ್ ಬರ್ಲಿಲ್ಲ, ಕಂಪ್ಲೀಟ್ ಆಗಿ ಚಾನಲ್ನೇ ಡಿಲೀಟ್ ಮಾಡ್ಬಿಟ್ಟು ಹೊಸ ಚಾನಲ್ನ ಮಾಡ್ಕೊಂಡು ಇವಾಗ ನಾನು ಕೋರ್ಸ್ ಮುಗಿಸ್ಕೊಂಡು ವ್ಲಾಗಿಂಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬಟ್ ಅವರು ಚಾನಲ್ ಅಲ್ಲಿ ಹಳೆ ಚಾನಲ್ ಇದ್ರೂ ಕೂಡ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು, ಅದು ಕೂಡ ಆಪ್ಷನ್ ಇದೆ. ಅದು ಅದ್ರ ಬಗ್ಗೆ ಕೂಡ ಕ್ಲಾಸ್ ಮಾಡಿದ್ದಾರೆ ಅವರು. ಇನ್ನೊಂದು, ನಾವ್ ಇಂಥದೇ ಫೋನ್ ತಗೋಬೇಕು, ಇಂಥದೇ ಟ್ರೈಪೋಡ್ ತಗೋಬೇಕು ಅದೆಲ್ಲ ಹೇಳಿದ್ದಾರೆ. ಬಟ್ ಬೇಸಿಕ್ಕಿಗೆ ನಿಮ್ಮ ಹತ್ರ ಯಾವ ಫೋನ್ ಇರುತ್ತೆ ಅದೇ ಫೋನ್ ಯೂಸ್ ಮಾಡ್ಕೊಳ್ಳಿ ಅಂತ ಕೂಡ ಹೇಳಿದ್ದಾರೆ. ಸ್ವಲ್ಪ ಚೆನ್ನಾಗ್ ಹೋದಂಗ್ ಹೋದಂಗೆ ಯಾವ ತರ ಫೋನ್ ತಗೋಬೇಕು, ಯಾವ ತರ ಟ್ರೈಪೋಡ್ ತಗೋಬೇಕು. ಆಮೇಲೆ ಸರ್ ಹೇಳ್ತಾರೆ, ಆ ರಾಜು ಸರ್ ಹೇಳ್ತಾರೆ, ಕಂಟೆಂಟ್ನ ಯಾವತ್ತೂ ಕಾಪಿ ಮಾಡ್ಬೇಡ್ರಿ. ಯಾಕಪ್ಪ ಅಂತಂದ್ರೆ ಸುಮಾರು ಕಂಟೆಂಟ್ ಇದೆ ಗಾಯ್ಸ್. ಇವತ್ ನಂಗೆ ಜಸ್ಟ್ ಒಂದ್ ಜ್ವರ ಬಂದ್ರು ಅದೊಂದ್ ಕಂಟೆಂಟ್ ಆಗ್ಬಿಡುತ್ತೆ. ಇವತ್ ಲಿಪ್ಸ್ಟಿಕ್ನ ನಾನು ಆರ್ಡರ್ ಮಾಡ್ಕೊಂಡ್ರು ಗಾಯ್ಸ್ ಚೆನ್ನಾಗೇ ಬಂದಿಲ್ಲ, ಇದನ್ನ ನಾನು ಕಳ್ಸಿ ಮತ್ತೊಂದ್ ತರ್ಸ್ಕೊಂತೀನಿ, ಇದು ಒಂದ್ ಕಂಟೆಂಟ್. ಸೊ ಯಾರ್ದನ್ನು ಕಾಪಿ ಮಾಡ್ಬೇಡ್ರಿ. ಯಾಕಪ್ಪ ಅಂತ ಅಂದ್ರ ಅವಾಗ ನಮ್ಗ್ ವ್ಯಾಲ್ಯೂ ಅನ್ನೋದೇ ಇರೋದಿಲ್ಲ. ಏನಾದ್ರೂ ಹೊಸದಾಗಿ ಹೆಂಗೆ ನಮ್ ಬ್ರ್ಯಾಂಡ್ನ ನಾವೇ ಕ್ರಿಯೇಟ್, ನಮ್ಮ ಹೆಸರನ್ನ ನಾವೇ ಬ್ರ್ಯಾಂಡ್ ಆಗಿ ಕನ್ವರ್ಟ್ ಮಾಡ್ಕೋಬೇಕು. ಇವಾಗ ನೋಡಿ ಎಷ್ಟು ನಮ್ ಕರ್ನಾಟಕದಂತ ನಮ್ ರಾಜು ಸರ್ನ ಆಗಿರ್ಬೋದು, ಆಮೇಲೆ ಶಾರುನ್ ಮ್ಯಾಮ್ ಆಗಿರ್ಬೋದು, ಎಷ್ಟು ಗುರ್ತಿಸ್ತಾರಲ್ಲ. ಅದು ಮೈಸೂರಲ್ಲಿ ಅಷ್ಟೇ ಅಲ್ಲ, ಹೋಲ್ ಕರ್ನಾಟಕ ಬಿಟ್ಟು ಔಟ್ ಆಫ್ ಕರ್ನಾಟಕ ಕೂಡ ನಾವು ಅವ್ರನ್ನ ಗುರುತಿಸ್ತೀವಿ. ಅಷ್ಟೊಂದು ಚೆನ್ನಾಗಿ ಬೆಳೆದಿದ್ದಾರೆ ಅವ್ರು ಯೂಟ್ಯೂಬ್ ಚಾನಲ್ ಅಲ್ಲಿ ಅಂತ ಹೇಳ್ಬೋದು. ಸೊ ನಾವು ಕೂಡ ಹಂಗ ಆಗ್ಬೇಕು ಅಂತಂದ್ರೆ ಇದೊಂದು ಬೆಸ್ಟ್ ಪ್ಲಾಟ್ಫಾರ್ಮ್ ಅಂತ ಹೇಳ್ಬೋದು ಈ ಕೋರ್ಸ್ನ ಕಲಿಯಕ್ಕೆ. ಎಸ್ ಗೈಸ್, ಇನ್ನು ಇನ್ ಡೆಪ್ತ್ ಆಗಿ ನಿಮ್ಗೆ ಏನಾದ್ರು ಕೋರ್ಸ್ ಬಗ್ಗೆ ಬೇಕು ಅಂತ ಅಂದ್ರೆ ಕಾಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಅಂದ್ರೆ ಎಲ್ಲಾನು ನಾನು ಹೇಳಕ್ ಹೋಗಂಗಿಲ್ಲ, ಜಸ್ಟ್ ಯಾವ ತರ ಚಾಪ್ಟರ್ಸ್ ಮಾಡಿದಾರಂತ ಹೇಳ್ಬೋದು. ಆಲ್ಮೋಸ್ಟ್ ಹೇಳಿದೀನಿ ಬೇಸಿಕ್ ಇಂದ ಯಾವ ತರ ಕ್ರಿಯೇಟ್ ಮಾಡ್ಕೋಬೇಕು, ಆಮೇಲೆ ಯೂಟ್ಯೂಬ್ ಚಾನಲ್ ನೇಮ್ನ ಯಾವ ತರ ಕೊಡ್ಬೇಕು, ಲೈಟಿಂಗ್ಸ್ ಯಾವ ತರ ಇರಬೇಕು, ವಾಯ್ಸ್ ಓವರ್ ಯಾವ ತರ ಕೊಡ್ಬೇಕು, ಆಮೇಲೆ ಅಟ್ರಾಕ್ಟ್ ಆಗಿ ಕಾಣಕ್ಕೆ ಥಂಬ್ನೇಲ್ ಯಾವ ತರ ಕೊಡ್ಬೇಕು. ಇವಾಗ ಮನಿ ಪೇಂಟ್ ವೈಟ್ ಇದ್ರೆ ನಮ್ಗೆ ಚೆನ್ನಾಗಿ ಕಾಣಿಸಲ್ಲ ಗೈಸ್, ಅದ್ರ ಪಕ್ಕದಲ್ಲಿ ಚೆನ್ನಾಗಿ ಪೇಂಟ್ ಮಾಡಿದ್ರೆ ನಾವು ಅದನ್ನೇ ಚೂಸ್ ಮಾಡ್ತೀವಿ. ಸೊ ಹಂಗೆ ಥಂಬ್ನೇಲ್ ಮಾಡೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ. ಆಮೇಲೆ ಎ ಐನ ಯೂಸ್ ಮಾಡ್ಕೊಂಡು ಯಾವ ತರ ಎಡಿಟ್ ಮಾಡ್ಬೇಕು, ಆಮೇಲೆ ಎಡಿಟ್ ಮಾಡಕ್ಕೆ ಯಾವ ಆ್ಯಪ್ ಬಳಸ್ಬೇಕು, ಅದೆಲ್ಲಾನು ಕರೆಕ್ಟಾಗಿ ಕ್ಲೀನ್ ಆಗಿ ಹೇಳ್ಕೊಟ್ಟಿದ್ದಾರೆ ಎಷ್ಟು ಚೆನ್ನಾಗಿ ಅಂದ್ರೆ. ಆಮೇಲೆ ನಿಮ್ಗೊಂದು ಡೌಟ್ ಬರ್ಬೋದು, ರೆಕಾರ್ಡೆಡ್ ಸೆಷನ್ಸ್ ಅಂತ ಹೇಳ್ತೀರಾ, ಒಂದ್ಸತಿ ಕೇಳಿದ್ಮೇಲೆ ಡಿಲೀಟ್ ಆಗಿ ಹೋಗ್ಬಿಡುತ್ತಾ ಅಂತ ಡೌಟ್ ಇರ್ಬೋದು. ಎಸ್, ನನ್ಗೂ ಇದೇ ಡೌಟ್ ಇತ್ತು. ನಾನು ಅವ್ರನ್ನ ಕೇಳಿದಾಗ ಅವ್ರು ಹೇಳಿದ್ರು ಒಂದ್ಸತಿ ಅಲ್ಲ ಹತ್ತು ಸತಿ ನೋಡಿದ್ರು ಅದು ವಿಡಿಯೋ ಡಿಲೀಟ್ ಆಗಲ್ಲ. ಯಾಕಪ್ಪ ಅಂತಂದ್ರೆ ಒನ್ ಇಯರ್ ಆಕ್ಸೆಸಿಬಲ್ ಇದೆ. ಸೊ ಒನ್ ಇಯರ್ ತನಕ ನೀನ್ ನೀವ್ ಯಾವಾಗಾದ್ರೂ ನೋಡ್ಬೋದು. ಒನ್ ಇಯರ್ ಅಲ್ಲ, within one and half month ಅಥವಾ ಟೂ ಮಂತ್ ಅಲ್ಲೇ ನಿಮ್ ಚಾನಲ್ ಏನಾಗುತ್ತೆ ಅಂದ್ರೆ ಗ್ರೋತ್ ಆಗ್ತದೆ, ಮಾನಿಟೈಸೇಷನ್ ಕೂಡ ಆಗ್ತದೆ. ನೀವು ಟ್ರೈ ಮಾಡಿ ನೋಡ್ರಿ ಈ ಕೋರ್ಸ್ನ ತಗೊಂಡು. ನನ್ಗಂತೂ ಹಂಗೆ ಅನ್ಸ್ತಾ ಇರ್ತದ, ಬಟ್ ಕನ್ಸಿಸ್ಟೆನ್ಸಿ ಮಸ್ಟ್ ನೀಡ್ ಅದ ಅಂತ ಹೇಳ್ಬೋದು. ಬಟ್ ನನಗ್ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡಕ್ ಆಗ್ತಿಲ್ಲ, ಬಟ್ ನಾನು ಮೇಂಟೈನ್ ಮಾಡ್ತೀನಿ. ಇನ್ನು ನನ್ನ ಚಾನಲ್ ಒಳಗ್ ನೀವು ನೋಡೋದಾತಂದ್ರೆ ನಾನು ಮೇಕಪ್ ಆರ್ಟಿಸ್ಟ್. ಸೊ ಹೆಂಗ್ ಮೇಕಪ್ ಮಾಡ್ಕೋಬೇಕು ಬೇಸಿಕ್, ನಮಗೇನೋ ಮೇಕಪ್ ಅಲ್ಲಿ ಗೊತ್ತಿಲ್ಲ, ಬಟ್ ನನ್ ತಕ್ ಫೌಂಡೇಶನ್ ಐತಿ, ಕಾಂಪ್ಯಾಕ್ಟ್ ಐತಿ, ಲಿಪ್ಸ್ಟಿಕ್ ಐತಿ, ಹೆಂಗ್ ಅಪ್ಲೈ ಮಾಡ್ಕೋಬೇಕು ಅನ್ನೋದು ಗೊತ್ತಿರಲ್ಲ. ಸೊ ಅಂಥವ್ರಿಗೆ ಕೂಡ ನನ್ ಬೇಸಿಕ್ ಆಗಿರ್ಬೋದು, ಸಿಂಪಲ್ ಆಗಿರ್ಬೋದು, ಸೆಲ್ಫ್ ಆಗಿರ್ಬೋದು, ಇದ್ ಮೂರಕ್ಕೂ ಒಂದೇ ಮೇಕಪ್ ಯಾವ ತರ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಆಲ್ರೆಡಿ ಅಪ್ಲೋಡ್ ಮಾಡಿದೀನಿ, ಹೋಗ್ಬಿಟ್ಟು ಚೆಕ್ ಮಾಡ್ಕೋರಿ. ಮತ್ತೆ ಇನ್ನು ನನ್ನ ಚಾನಲ್ ಅಲ್ಲಿ ನೀವು ಡಯಟ್ ನ ತುಂಬಾ ನೋಡ್ತೀರಾ, ಡಯಟ್ ಮಾಡೋದು ಯಾವ ತರ, ವೇಟ್ ಲಾಸ್ ಮಾಡೋದು ಯಾವ ತರ, ನಾನ್ ಹೆಂಗ್ ವೇಟ್ ಲಾಸ್ ಮಾಡ್ಕೊಂಡೆ, ವೇಟ್ ಲಾಸ್ ಮಾಡಕ್ ಏನೆಲ್ಲ ತಿನ್ಬೇಕು, ಯಾವ ತರ ಎಕ್ಸರ್ಸೈಸ್ ಮಾಡ್ಬೇಕು, ಇದೆಲ್ಲಾನು ಹೇಳಿರ್ತೀನಿ. ಹೋಗ್ಬಿಟ್ಟು ನನ್ನ ಚಾನಲ್ ಚೆಕ್ ಮಾಡ್ಕೋರಿ. ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ಇನ್ನು ನೀವೇನಾದ್ರೂ ಯೂಟ್ಯೂಬ್ ಚಾನೆಲ್ನ ಮಾಡ್ಬೇಕು, ತೆಗಿಬೇಕು ಫ್ಯೂಚರ್ ಅಲ್ಲಿ ಅಂತ ಅನ್ಕೊಂಡಿದ್ರೆ ಫಸ್ಟ್ ಈ ಕೋರ್ಸಿಗೆ ಜಾಯಿನ್ ಆಗ್ರಿ. May be new year offer ಮತ್ತೆ ಬಿಟ್ಟಿದಾರೆ ಅನ್ಕೊಂತೀನಿ, ಲೈಕ್ ಒನ್ ತೌಸಂಡ್ ರಿಡಮ್ಷನ್ ಆಗುತ್ತೆ ಅಂತ ಹೇಳಿದ್ನಲ್ಲ ಕೂಪನ್ಗೆ, ಆತರ ಮತ್ತೆ ಬಿಟ್ಟಿದಾರೆ ಅನ್ಕೊಂತೀನಿ. ನಾನು ನಿನ್ನೆ ಅಷ್ಟೇ ಇನ್ಸ್ಟಾಗ್ರಾಮ್ದಲ್ಲಿ ಶಾರುನ್ ಮ್ಯಾಮ್ದು ವಿಡಿಯೋ ಮತ್ತೊಂದು ನೋಡಿದೆ ನಾನು. ಸೊ ನೀವು ಕೂಡ ಹೋಗಿ ಚೆಕ್ ಮಾಡ್ಕೋರಿ. ಇಷ್ಟ ಇದ್ರೆ ಬೇಗ ಜಾಯಿನ್ ಆಗಿ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಅಲ್ಲಿ ನೀವು ಕೂಡ ಸಕ್ಸಸ್ಫುಲ್ ಯೂಟ್ಯೂಬ್ ಚಾನೆಲ್ನ ಹೊಂದ್ಬೋದು. ಸೊ ಇನ್ನು ಇದಕ್ಕೆ ಕಂಪೇರ್ ಮಾಡಿದ್ರೆ ಇನ್ನು ಜಾಸ್ತಿ ಜಾಸ್ತಿ ಐವತ್ತು ಲಕ್ಷ ತನಕನೂ ಪೇ ಮಾಡಿ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದವ್ರು ಅದಾರ. ಸೊ ಒಂದ್ ಲಕ್ ಗೈಸ್ ನಮ್ಗೆ ಹತ್ತದು ಅಂದ್ರೆ ಏನ್ ಹೇಳ್ತೀನಿ, ವ್ಯೂಸ್ ಹೋಗೇ ಹೋಗೇ ಹೋಗ್ತಾವು. ನನ್ನ ಇನ್ಸ್ಟಾಗ್ರಾಮ್ದಲ್ಲಿ ಹಂಗೆ ಆಗಿತ್ತು, ಜಸ್ಟ್ ಒಂದ್ ಚಪಾತಿ ವಿಡಿಯೋ ಇಂದ ಫುಲ್ ವೈರಲ್ ಆಯ್ತು ನಂದು. ಇವಾಗ thirteen K nearly thirteen K followers ಇದ್ದಾರ. ಸೊ ಹಂಗ ಯೂಟ್ಯೂಬ್ ಚಾನಲ್ ಕೂಡ ಬೆಳೀಲಿ ಅಂತ ಹೇಳ್ಬಿಟ್ಟು ಇವತ್ತು ಗುರುವಾರ ಬಾಬನ್ನ ಕೇಳ್ತಾ ಇದ್ದೀನಿ. ಬಾಬನ್ ಬ್ಲೆಸ್ಸಿಂಗ್ಸ್ ನಮ್ಮಲ್ಲಿ ನಿಮ್ಮಲ್ಲಿ ಎಲ್ಲರ ಮೇಲೆ ಇದ್ದೇ ಇರ್ತದ. ಸೊ ನೀವು ಕೂಡ ಬೇಗ ಜಾಯಿನ್ ಆಗಿ ಬೇಗ ಬೇಗ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ಕೊಂಡು ಸಕ್ಸಸ್ ಅನ್ನ ಹೊಂದ್ರಿ ಅಂತ ಹೇಳ್ತೀನಿ. ಸೊ ನಿಮ್ಗೆ ಏನಾದ್ರೂ ಇನ್ನೂ ಏನಾದ್ರೂ ಡೌಟ್ ಇತ್ತು ಅಂತ ಅಂದ್ರ ಫಸ್ಟ್ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿರಿ, ನಾನು ಪ್ರತಿಯೊಂದಕ್ಕೂ ರಿಪ್ಲೈ ಮಾಡ್ತೀನಿ. ಆಮೇಲೆ ಜಾಯಿನ್ ಆಗ್ಬೇಕು ಅಂತಂದ್ರೆ ವಾಟ್ಸಪ್ ಅಲ್ಲಿ ಒಂದು ನಂಬರ್ ಕೂಡ ಇತ್ತು, ಅದನ್ನು ಕೂಡ ನಿಮ್ಗೆ ಶೇರ್ ಮಾಡ್ತೀನಿ. ಬೇಕು ಅಂತ ಅಂದ್ರೆ ಆರಾಮ್ಸೆ ಜಾಯಿನ್ ಆಗ್ಬೋದು ನೀವು. ಇನ್ನು ನನ್ನ ಚಾನೆಲ್ನ ನೀವೇನಾದ್ರೂ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಫಸ್ಟ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ರಿ. ಯಾಕಪ್ಪ ಅಂತಂದ್ರೆ ಹೆಣ್ಮಕ್ಳಿಗೆ ಏನ್ ವಿಡಿಯೋ ಬೇಕು ನೋಡ್ರಿ ಅದನ್ನ ಮಾಡಿ ಹಾಕಿರ್ತೀನಿ ನಾನು. ಇನ್ನು ಇವಾಗ ವಿಂಟರ್ ಸೀಸನ್ ಅದ, ಈ ಚಳಿಗಾಲದ ನಮ್ ಕೂದಲ ನಮ್ ಸ್ಕಿನ್ ಹೆಂಗ್ ಡ್ಯಾಮೇಜ್ ಆಗಕತ್ತದ ಅಂತ ನಿಮ್ಗ ಗೊತ್ತು. ಸೊ ಈ ಚಳಿಗಾಲದಾಗ ನಮ್ ಕೂದಲ ಸ್ಕಿನ್ ಯಾವ ತರ ಪ್ರೊಟೆಕ್ಟ್ ಮಾಡ್ಕೋಬೇಕು ಅಂತ ಅನ್ನೋದನ್ನ ವಿಡಿಯೋ ಕೂಡ ಮಾಡಿ ಹಾಕಿನ್ರಿ. ನನ್ನ ಹೇರ್ಸ್ ನೀವ ನೋಡ್ತಿರ್ಬೋದಲ್ಲ, ಎಷ್ಟೊಂದ್ ಹೆಲ್ದಿಯಾಗಿ ಸಿಲ್ಕಿಯಾಗಿ ದಷ್ಟ ಪುಷ್ಟವಾಗದವ ಅಂತ ಹೇಳ್ಬೋದು. ಸೊ ಈ ತರ ಹೇರ್ಸ್ನ ಯಾವ ತರ ನಾನ್ ಮೇಂಟೈನ್ ಮಾಡಿದೀನಿ, ನನ್ನ ಹೇರ್ ಕೇರ್ ರುಟೀನ್ ಹೆಂಗದ ಅಂತ ಆಲ್ರೆಡಿ ಅಪ್ಲೋಡ್ ಮಾಡಿದೀನಿ, ಹೋಗ್ಬಿಟ್ಟು ಚೆಕ್ ಮಾಡ್ಕೋರಿ. Thank you guys, ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್. ಅಲ್ಲಿ ತನಕ ನನ್ನ ವಿಡಿಯೋನ ನೋಡಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. Thank you, bye.